ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವೀಗ ತೊಕ್ಕೋಟಿನ ಕಲ್ಲಾಪಿನ ಯುನಿಟಿ ಹಾಲ್ ಹತ್ತಿರ ಇದ್ದೇವೆ. ಯುನಿಟಿ ಹಾಲ್ ಹತ್ತಿರ ಅಂತ ಹೇಳುವಾಗ ಒಂದು ಅದರಲ್ಲಿ ಮದುವೆ ಹಾಲ್, ಇನ್ನೊಂದು ಕಡೆ ನಮ್ಮ ತೊಕ್ಕೊಟ್ಟು ಉತ್ಸವ ಎಕ್ಸಿಬಿಷನ್ ಅಂದ್ರೆ ಅವತಾರ. ಅವತಾರದಲ್ಲಿ ಏನೇನು ಅವತಾರ ಇದೆ ನೋಡ್ಕೊಂಡು ಬರೋಣ. Let's go. ಏನೋ ಒಂದು ರೋಮಾಂಚನ. ಏನಂತಂದ್ರೆ ಏನ್ ಇರ್ಬೋದು, ಏನು ಉತ್ಸಾಹ, ಏನು ಒಂದು ನೋಡ್ತಾ ಇರುವಾಗ ವೆರೈಟಿ ಲೈಟ್ಸ್ ಇರ್ಬೋದು, ಅವತಾರದಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಒಂದು ಅವತಾರ, ಸೊ ವೆರೈಟಿ ಅಂತ ಲೈಟ್ಸ್ ನೋಡುವಾಗ ನಾವು ಯಾವುದೋ ಒಂದು ಲೋಕಕ್ಕೆ ಬಂದಾಗ ಆಗಿದೆ. ಈ ತೊಕ್ಕೋಟಿನ ಕಲ್ಲಾಪಿನ ಎಕ್ಸಿಬಿಷನ್ ಬಂದಿದೆ ನಮ್ಗೆ ಅನಿಸ್ತಾ ಇಲ್ಲ ವೀಕ್ಷಕರೇ. ಏನಂತಂದ್ರೆ ಒಳ್ಳೆ ಒಳ್ಳೆ ಕಲರ್ಫುಲ್ ಬಲ್ಬ್ ಇರ್ಬೋದು, ಕಲರ್ ಕಲರ್ಸ್ ಲೈಟ್ಸ್, ತುಂಬಾ ಖುಷಿ ಆಗ್ತಾ ಇದೆ. ಸೊ ಇಲ್ಲಿ ಬರ್ತಾ ಇರುವ ಜನರ ಹತ್ರ ಖುಷಿ ಹೇಗೆ ಅನಿಸ್ತಾ ಇದೆ, ಅವರ ಮುಖದಲ್ಲಿ ಹೇಗೆ ನಗು ಇರ್ಬೋದು ಅಂತ ಕೇಳ್ಕೊಂಡು ಬರೋಣ.
ನಾವು ಉಳ್ಳೊಳ್ಳಿಂದ ಬಂದಿರೋದು. ಒಳ್ಳೆ ಉತ್ಸವ ಚೆನ್ನಾಗಿದೆ ಅವತಾರದ್ದು. ನೋಡ್ಲಿಕ್ಕೆ ಒಳ್ಳೆ ಡಿಸೈನ್ ಅವತಾರದ ಒಂದು ಒಳ್ಳೆ ಅಂತ ಏನೋ ಅಂತ ಫಿಲಿಮ್ ಇದ್ರ ನೋಡ್ದಂಗೆ ಕಾಣ್ತಾ ಇದೆ. ಚೆನ್ನಾಗಿ ಕಾಣ್ತಾ ಇದೆ ನೋಡ್ಲಿಕ್ಕೆ. ಅಂದ್ರೆ ಯಾವುದೇ ಇದಿಲ್ಲ, ಒಳ್ಳೆ ಸೂಪರ್ ಆಗಿದೆ ನೋಡ್ಲಿಕ್ಕೆ. ಅಂತ ಏನೋ ಹೊಸ್ದಾಗಿ ಏನೋ ಯಾವತ್ತು ಈ ತರ ನೋಡ್ಲಿಲ್ಲ ಯಾವತ್ತು. ಒಂಥರ ಡಿಸೈನ್ ಡಿಸೈನ್ ಚೆನ್ನಾಗಿ ಕಾಣ್ತಾ ಇದೆ ನೋಡ್ಲಿಕ್ಕೆ. ಆಯ್ತಾ, ಮತ್ತೆ ಎಷ್ಟೋ ಜನ ಬರ್ತಾ ಇದ್ದಾರೆ, ಅವರು ಇಷ್ಟಪಡ್ತಾ ಇದ್ದಾರೆ. ನಾವು ಅದ್ರ ನಮ್ಗೆ ಯಾರು ಹೇಳಿದ್ರು ಏನಂತ, ಹೋಗಿ ಅಲ್ಲಿ ಚೆನ್ನಾಗಿದೆ ಅಂತ, ಇಲ್ಲಿ ಕಲ್ಲಪ್ಪಲ್ಲಿ ಒಳ್ಳೆ ಇದು ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ ಅವತಾರ, ಒಂದು ಒಳ್ಳೆ ಇದಿದೆ ನೋಡಿ ಹೋಗಿ, ಒಂಥರ ಫಿಲಿಮ್ ಇದೇ ತರ ಇದೆ ತೋರಿಸ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಬಂದಿದ್ದೀವಿ ನೋಡ್ಲಿಕ್ಕೆ. ಒಳ್ಳೆ ಸೂಪರ್ ಆಗಿದೆ ನೋಡ್ಲಿಕ್ಕೆ ಅಂತ.
ಅಂತೂ ನಿಮಗೆ ಒಂದು ಸಣ್ಣ ಪ್ರೈಸ್ ಅಲ್ಲಿ ವ್ಯರ್ಥ ಅಂತ ಅನ್ಸಲ್ಲ, ವೇಸ್ಟ್ ಅನ್ಸಲ್ಲ?
ಇಲ್ಲ, ಈ ದುಡ್ಡು ಕೊಟ್ಟರು ವೇಸ್ಟ್ ಅಂತ ಇಲ್ಲ, ಒಳ್ಳೆ ಸೂಪರ್ ಆಗಿದೆ ನೋಡ್ಲಿಕ್ಕೆ. ಯಾವ ವೇಸ್ಟ್, ದುಡ್ಡು ಕೊಟ್ಟರು ವೇಸ್ಟ್ ಅಂತ ಅನ್ಸಿಲ್ಲ, ಒಳ್ಳೆ ಇದೆ, ಚೆನ್ನಾಗಿದೆ, ನೋಡ್ಬೋದು. ಯಾರು ಬಂದು ನೋಡಿದ್ರು ಒಂದು ಉತ್ತಮ ಇದೆ, ಲಾಸ್ ಇಲ್ಲ ಯಾವ್ದು. ಮತ್ತೆ ಬರ್ಬೇಕು, ಇನ್ನೊಬ್ರು ಹೇಳ್ಬೇಕಂತ ಇದೆ ಅಷ್ಟೇ, ಮತ್ತೆ ಏನಿಲ್ಲ. ಬಂದು ನೋಡ್ಬೋದು ಬಂದು. ಅದು ಒಳ್ಳೆ ಇದು ಏನೋ ಈ ಸಲ ಒಂದು ವೆರೈಟಿ ಇರ್ಬೇಕಂತ ಅಂತಾರೆ ಅಷ್ಟೇ. ಲಾಸ್ಟ್ ಟೈಮ್ ಇರಲಿಲ್ಲ, ಈ ಸಲ ಮಾತ್ರ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ, ನೋಡ್ಬೋದು. ಈ ಸಲ ಅದನ್ನ ಯಾವತ್ತಾದ್ರೂ ನೋಡ್ಬೋದು, ಚೆನ್ನಾಗಿದೆ. ಈ ಸಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಈ ಸಲ ಈ ತರ ಯಾರು ಮಾಡ್ಲೇ ಇಲ್ಲ, ಮೊದಲೇ ನೋಡ್ಲಿಲ್ಲ ನಾನು. ಈ ಸಲ ಮಾತ್ರ ಒಳ್ಳೆ ಸೂಪರ್ ಆಗಿದೆ ನೋಡ್ಲಿಕ್ಕೆ, ಮಾಡ್ಬೋದು.
ನಾವು ಫಸ್ಟ್ ಟೈಮ್ ಬರೋದು. ಲಾಸ್ಟ್ ಟೈಮ್ ಬರುವಾಗ ಈ ತರ ಇರ್ಲಿಲ್ಲ. ಖುಷಿ ಆಯ್ತು ಬಂದು ನೋಡುವಾಗ.
ನಮ್ಗೆ ಇಲ್ಲಿ ಲೈಟಿಂಗ್ಸ್ ಇರ್ಬೋದು.
ಲೈಟಿಂಗ್ಸ್ ಮತ್ತೆ ಅಲ್ಲಿ ಯಾರು ನಿಂತಿದ್ದಾರಲ್ಲ ಅವರನ್ನು ನೋಡೋ ಭಯ ಪಡಿಸಿದ್ದು ಮಕ್ಕಳಿಗೆ, ಅದು ಸಹ ಒಂಥರ ಭಯ ಸಹ ಆಯ್ತು, ಒಂಥರ ಖುಷಿ ಸಹ ಆಯ್ತು. ಅಷ್ಟೇ ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲ ತಿರುಗಾಡಿದ್ರ?
ಇನ್ನು ತಿರುಗಾಡ್ಲಿಲ್ಲ, ಇನ್ನು ರೌಂಡ್ ಹಾಕ್ಬೇಕು ಒಂದು.
ಖುಷಿ ಆಯ್ತು.
ಖುಷಿ ಆಯ್ತು.
നമ്മ കാസർഗോഡ് കാഞ്ഞങ്ങാട് വരുന്നത്. ഫസ്റ്റ് ടൈമാണ് വരുന്നത്. നല്ല എല്ലാം നല്ല എക്സ്പീരിയൻസ് ആണ്.
ಏನಾಯ್ತು ನೋಕಿಟ್ಟೆಲ್ಲ?
നോക്കിയിട്ട് എല്ലാം നല്ലുണ്ട്. ആദ്യമായിട്ട് ഇങ്ങനത്തെ അനുഭവം കാണുന്നത്.
ಕಾಸರಗೋಡು ಈಡಕ್ಕೆ ತೊಕ್ಕೊಟ್ಟು
കാസർഗോഡ് കാഞ്ഞങ്ങാട് വരുന്നത്.
ಕಾഞ്ഞങ്ങಾಡು.
ആ.
ആദ്യം പറഞ്ഞത്?
പറഞ്ഞതല്ല, ജസ്റ്റ് അവതാറിന്റെ ഇത് കണ്ടോണ്ട് പുറത്തിങ്ങനെ ഫ്ലെക്സ് കണ്ടോണ്ട് കയറിയതാണ്. പക്ഷെ നല്ല നല്ല ഉണ്ട്. നല്ല എമൗണ്ടും ഇല്ല, ടിക്കറ്റ് പ്രൈസ് എല്ലാം ചെറിയ പ്രൈസിൽ.
ചെറിയ പ്രൈസിൽ നല്ല സന്തോഷമായി.
ആ, സന്തോഷമായി. കുട്ടികൾക്കെല്ലാം ഹാപ്പി.
നല്ല ഫാമിലിയെല്ലാം ഒക്കെ വന്നു.
ആ, ഓക്കെ.
നിങ്ങൾക്ക് എങ്ങനായി?
ഇഷ്ടപ്പെട്ടില്ലേ? അടിപൊളി.
എല്ലാം നോക്കിയാടല്ല?
അതിൽ നമുക്ക് കയറുന്നത്രയും എല്ലാം
സന്തോഷമായി, ಖುಷಿಯಾയി.
നല്ലുണ്ട്.
നല്ല നല്ല ചേലുണ്ട്.
നല്ല ആംബിയൻസ്.
ಖುಷಿ, ಹ್ಯಾಪಿ ಆയി. നല്ല ಖುಷಿ, ಹ್ಯಾಪಿ ಆയി.
ആ, ഹാപ്പി.
ಉಂದು ಮಲ್ತೊಂದುಲ್ಲೆರ್, ಖುಷಿ ಆತುಂಡು ಪಂದ್. ಸೋಕು ತೋಜುಂಡು. ಲೈಟಿಂಗ್ ಪೂರ ಬಾರಿ ಸೂಪರ್ ಆತುಂಡು.
ಹೊರ ಬತ್ತಿನ ಬೀರ ಬರೋದು.
ಆ ಆ ನನ ಬರ್ಕಂದ ಆವೊಂದುಂಡು ಪಂಡ ಲೈಟಿಂಗ್ ಪೂರ ತೂದು ಬಾರಿ ಸೆಟ್ಟಿಂಗ್ ಪೂರ ಬಾರಿ ಎಡ್ಡೆ ಆತುಂಡು.
ಏರು ಪುರ ಬೈದೆರ್?
ಎಂಕಲ್ನ ಮಿಸಸ್ ಜೋಕುಲು ಪೂರ ಬೈದ.
ಒಲ್ತ ಬೈದ?
ಎಂಕುಲು ಮೂಲೆ ಉಳ್ಳಾಲಡೆ, ಉಳ್ಳಾಲಡೆ ಇಲ್ಲಿ. ಖುಷಿ ಆಂಡ್. Okay, thank you.
ಎಲ್ಲ ನೋಕಿಯ ಚೇಲುಂಟ ಇಷ್ಟಯ? ಆರೆಲ್ಲ ಬಂದು?
ಉಮ್ಮ ಮೇಲೆ.
ಏಡ್ದು ಬಂದು ಏಡು ನಾಡು?
ಕನ್ನಡ.
ಕೇರಳ ಕಣ್ಣೂರು. ಖುಷಿಯಾಯ?
Very nice.
ನೋಡ್ತಾ ಬಂದೆ.
Good experience. Life is very good. I like it. Good exhibition ನಂಗೆ ಬಂದರಲ್ಲಿ ಖುಷಿ ಆಯ್ತು.
ಯಾರೆಲ್ಲ ಬಂದ್ರು?
ನಂಗೆ ಉಮ್ಮ, ದೀದಿ, ಕಸಿನ್ ದೀದಿ.
ಎಲ್ಲ ನೋಕಿಯರ ಸುತ್ತಿಯರ?
ಹಾ, ಇಪ್ಪ ಬಂದೆ.
ಖುಷಿ ಆಯ್ತಾ?
ಹಾ.
ಊಟ ಬಂದದ ಈಗ?
ಕಲ್ಲ.
ಅಲ್ಲ.
So enjoy. Thank you. ಚೆನ್ನಾಗಿ.
ಎಲ್ಲಿಂದ ಬಂದ್ರಿ? ತೊಕ್ಕೊಟ್ಟು ಎಲ್ಲಿಂದ?
ಕಿಂಗ್ಡಮ್.
ಎಲ್ಲಿ? ಕಿಂಗ್ಡಮ್. ಯಾವ ಊರು?
ಹಂಗರಿ.
ಬಾಗಲಕೋಟೆ. ಇಲ್ಲಿ ಎಲ್ಲಿರುದು?
ಕಿಂಗ್ಡಮ್.
ಕಿಂಗ್ಡಮ್. ಹೇಗೆ ಅನಿಸ್ತು ಇಲ್ಲಿ ಬಂದು?
ಖುಷಿ ಆಯ್ತು.
ಯಾರೆಲ್ಲ ಬಂದ್ರಿ?
ಎಲ್ಲ, ಅಪ್ಪ, ಅಮ್ಮ, ಅಕ್ಕ.
ಮೇಡಮ್, ಇಲ್ಲಿ ಬಂದು ನಿಮ್ಗೆ ಹೇಗೆ ಅನಿಸ್ತು ಮೇಡಮ್?
ತುಂಬಾ ಖುಷಿ ಆಯ್ತು.
ಎಲ್ಲಿಂದ ಬಂದ ನೀವು?
ತುಕ್ಕೋಟಿಂದ ಬಂದದ್ದು.
ತುಕ್ಕೋಟಿಂದ ಎಲ್ಲಿ ಮೇಡಮ್?
ಇಲ್ಲಿ ಕಿಂಗ್ಡಮ್ ಟವರ್ ಇಂದ ಬಂದದ್ದು.
Kingdom tower.
ಖುಷಿ, ತುಂಬಾ ಖುಷಿ ಆಯ್ತು.
ಉಡ ಬನ್ನ ಉಡ ಫ್ಲವರ್ ಎಲ್ಲ ಚಂದ ಉಂಡು. ಉಡ ನಂಗ ಬಂತ ಎಂಟ್ರೆನ್ಸ್ ನೋಕಿ ಉಡ ಕೊರಿ ಎಲ್ಲಾರು. ಉಡ ಫ್ಲವರ್ಸ್ ಅದ ಇದು ಎಲ್ಲ ಉಂಡು.
ತೊಕ್ಕೊಟ್ಟಿನ ಕಲ್ಲಾಪಿನಲ್ಲಿ ಸೂಪರ್ ಗೋಲ್ಡ್ ಡೈಮಂಡ್ ಪಕ್ಕದಲ್ಲಿ ಒಂದು ಅವತಾರ್ ಎಂಬಂತ ಎಕ್ಸಿಬಿಷನ್ ನಡೀತಾ ಇದೆ. ಇದು ಕುಟುಂಬ ಸಮೇತವಾಗಿ ಬಂದು ವೀಕ್ಷಿಸುವಂತ ಒಂದು ಮನರಂಜನೆ ನೀಡುವಂತ ವಸ್ತು ಪ್ರದರ್ಶನ ಆಗಿದೆ. ಇದರಲ್ಲಿ ಹಲವಾರು ರೀತಿಯ ಇಷ್ಟು ವರ್ಷ ನಡೆಯೋದಕ್ಕಿಂತ ಒಂದು ವಿಭಿನ್ನ ರೀತಿಯಲ್ಲಿ ಇಲ್ಲಿ ಎಕ್ಸಿಬಿಷನ್ ನಡೀತಾ ಇದೆ. ಅದೇ ರೀತಿ ನಾವು ಆಡಿದಂತ ಆಟದಲ್ಲಿ ನಮ್ದು ಯಾವುದು ನಮ್ದು ಜೋಲಿಗೆ ಇರ್ಬೋದು, ಮತ್ತೊಂದು ಬ್ರೇಕ್ ಡ್ಯಾನ್ಸ್ ಇರ್ಬೋದು, ಮತ್ತೆ ಈ ಪಾರ್ಕ್ ತರ ಏನಿದೆ, ಇದೆಲ್ಲ ಒಂದು ಉತ್ತಮ ರೀತಿಯಲ್ಲಿ ಇದು ಕುಟುಂಬ ಸಮೇತವಾಗಿ ಬಂದು ನೋಡುವಂತ ಒಂದು ಎಕ್ಸಿಬಿಷನ್ ಆಗಿದೆ. ಸೂಪರ್, ಒಳ್ಳೆಯದಾಗಿದೆ.
ವೀಕ್ಷಕರೇ, ನೋಡ್ತಾ ಇರುವಾಗ ತುಂಬಾ ಖುಷಿ ಆಗ್ತಾ ಉಂಟು. ಯಾಕಂದ್ರೆ ನಗುನಗ್ತಾ ಮಾತಾಡ್ಬೋದು, ಅವರ ಒಂದು ಖುಷಿಯನ್ನು ಯಾವ ರೀತಿ ಹಂಚ್ಕೊಂಡ್ರು. ಕಾಸರಗೋಡು ಇರ್ಬೋದು, ಬೇರೆ ಬೇರೆ ಊರಿಂದ ಬಂದ ಜನರು ಯಾವ ಅಭಿಪ್ರಾಯ ಕೊಟ್ಟರು ಅದನ್ನು ಆ ತರ ಬೇರೆ ಬೇರೆ ಜನ ಹತ್ರ ಏನೇನು ವಿಷಯ ಇದೆ ತಿಳ್ಕೊಂಡ್ ಬರೋಣ.
ಚೊನ್ನೆಂಗ್ ಎಂದ್ರೆ ಚೊನ್ನೆಂಗ್ ಫಸ್ಟ್ ಟೈಮ್ ವಿಸಿಟ್ ಹಾಕಿ ಪೋಲಿ ಇಪ್ಪ ನಂಗೆ ನೋಕೊಂಡು ಉಲ್ಗ ಪೋಯ್ತು ಎಂದೆಲ್ಲ ಉಂಡು ಕಲಿಕೋಗೆಲ್ಲ ಎಕ್ಸಿಬಿಷನ್ ಇದೆಲ್ಲ ಇಪ್ಪೆಲ್ಲ ಇದೆಲ್ಲ ನಲ್ಲೇ ಚೊನ್ನೆಂಗ್ ಅವರು ನೀಟ್ ಉಂಡು ಎಲ್ಲ ಉಂಡು ಚೊನ್ನೆಂಗ್ ನಲ್ಲುಂಡು. ಓಕೆ. ಹಾ, ನೀವು ಅಲ್ಲಿ ಇದು ಸ್ಟಾರ್ಟಿಂಗ್ ಅಲ್ಲಿ ನೀವು 4 something 1 week something ಎಂದ್ರೆ ಆಯ್ತು ಇಪ್ಪ. ನೀ ನೆಕ್ಸ್ಟ್ ಪೋಯ್ತು ಉಲ್ಗ ಎಲ್ಲ ನೋಕ್ರ ಹೆಂಗನೆ ಉಂಡು ಅದೆಲ್ಲ ನೋಕಿದೆಲ್ಲ ನಂಗೆಲ್ಲ ಎಂದ್ರೆ ಏನ್ ಚೊಲ್ಡ. ಅವತಾರ್ ಥೀಮ್, ಅವತಾರ್ ಥೀಮ್ ಉಂಡಲೇ. ಲಾಸ್ಟ್ ಟೈಮ್ ಇಂತ ಲಾಸ್ಟ್ ಟೈಮ್ ಚೊನ್ನೆಂಗ್ ಬಟರ್ಫ್ಲೈ ಆ ಟೈಮ್ ಇದೆಲ್ಲ ಹಾಕಿದೆ. ಇದು ಫುಲ್ ಅವತಾರ ಇದಾಕಿರಾರು ಎಲ್ಲ ಅವ್ರು starting to end to full Avatar theme ಇದೆಲ್ಲ ಹಾಕಿರಾರು. ಸೊ ಅದೆಲ್ಲ ನಲ್ಲೆ ಮಕ್ಕಳಿಗೆಲ್ಲ ಚೊಮ್ಮೆ ಅದು ಇಷ್ಟ ಅವರು. ಓಕೆ, ಚೊಮ್ಮೆ ಖುಷಿ ಆಯ್ತು. ಬೋರೆಂದ ಐತಿಲ್ಲ ಈ ಪುಲ್ಗ ಪೋಯ್ತು ತೆಲ್ಲ ಮಕ್ಕಗೆಲ್ಲ ನಲ್ಲುಂಡು. ಮಕ್ಕಗೆ ಇಪ್ಪ ಇದು ಇದು ವೆಕೇಶನ್ ಅಲ್ಲ ಇಪ್ಪ ಎಲ್ಲ ರಜತೆ ವೆಕೇಶನ್ ಚೊಂದಂಗೆ ಎಲ್ಲ ಮಕ್ಕ ಬಂತು ಕೂಡ ಎಲ್ಲ ಎಂಜಾಯ್ ಹಾಕೋರು. ನಂಗ ಕೊಲ್ಯ ಬೈಪಾಸ್. ನಾನು ನಂಡೆ ಮಾಮಿ ಚಂಡು ಇದ್ರಂಡೆ ಗಿಡವು. ಹಲೋ ಬುಲ್ ವಾ ವಾ ವಾಟ ವಾಟ.
നമുക്കിവിടെ യൂണിറ്റി ലൈറ്റ് തൊക്കോട്ടിലെ എക്സിബിഷൻ നന്നായിട്ടുണ്ട്. നമുക്കിതെല്ലാം കണ്ടിട്ട് നമ്മളെ ഇവിടെ കല്ലാപ്പില് നമ്മൾ എക്സിബിഷൻ ആയിട്ടുണ്ട്. പിന്നെ ഇവിടെ കാണാനൊക്കെ നല്ല ഭംഗിയുണ്ട്. ആളൊക്കെ വരുന്നുണ്ട്. അപ്പൊ നിങ്ങൾക്ക് എന്തായാലും ഇഷ്ടമായോ? എല്ലാവരും ആളൊക്കെ ഇങ്ങനെ വരുന്നുണ്ട്. ഇതൊക്കെ കാണാൻ നല്ല രസമുണ്ട്. എക്സ്പീരിയൻസ് നമുക്ക് നമ്മൾ രണ്ടാമത്തെ തവണയാണ് വരുന്നത്. അപ്പൊ അതുകൊണ്ട് നമുക്ക് നന്നായി ഇഷ്ടമായിട്ടുണ്ട്. ഞാനും എൻ്റെ സിസ്റ്റർ വന്നിട്ടുണ്ട്. നമ്മുടെ കാസർഗോഡ് നിന്നാണ്. നല്ലായിട്ടുണ്ട്, നന്നായി ഇഷ്ടമായിട്ടുണ്ട്. കാണാനൊക്കെ നല്ല രസമുണ്ട്. ഓക്കെ, എല്ലാവരും നന്നായിട്ടുണ്ട്.
ತೊಕ್ಕೊಟ್ಟು ಯೂನಿಟೆಡ್. അപ്പൊ ഇവിടെ നല്ല സ്ഥലമാണ്. അപ്പൊ ഇവിടെ ലൈറ്റസ് അങ്ങനെയെല്ലാം കാണുമ്പോ നല്ല ഇങ്ങനെ കാണുമ്പോ നല്ലതാണ്. പിന്നെ അവര് ട്രീയില് ഇങ്ങനെ വെച്ചിട്ടുണ്ട്, ലൈറ്റ്, പിന്നെ ഇതെല്ലാം ലൈറ്റ് എല്ലാം നല്ലതാണ്, ചെടിയെല്ലാം നല്ലതാണ്. ഇവിടെ വന്നപ്പോ നല്ല ഉണ്ടാണ്.
ಎಲ್ಲ ಸೂಪರ್ ആണ് ಕೈ ಹಾಕಿ.
ಎಲ್ಲ ಸೂಪರ್ ಆಗಿದೆ.
ಬಂದೀಗ ತುಂಬಾ ಚೆನ್ನಾಗಿದೆ. ಅವತಾರದಲ್ಲಿ ತೊಕ್ಕೊಟ್ಟಲ್ಲಿ ಆಗಿದೆ ಎಲ್ಲ. ಇಲ್ಲಿದು ಇದು ನಿಮ್ಮದು ಎಂತ ಎಲ್ಲ ಏನೆಲ್ಲ ಮಾಡಿದೀರಾ, ಇಲ್ಲಿ ಲೈಟಿಂಗ್ಸ್ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲರೂ ಇಲ್ಲಿಗೆ ಬರ್ಬೇಕು, ನೋಡ್ಲಿಕ್ಕೆಲ್ಲ ಖುಷಿ ಆಗ್ತದೆ. ಯಾಕಂದ್ರೆ ಫಸ್ಟ್ ಟೈಮ್ ಈ ತರ ತೊಕ್ಕೊಟ್ಟಲ್ಲಿ ಆಗಿರೋದು. ಇದಕ್ಕಿಂತ ಮುಂಚೆ ತುಂಬಾ ಎಕ್ಸಿಬಿಷನ್ ಎಲ್ಲ ಬಂದಿದೆ, ಆದ್ರೆ ಇಷ್ಟು ಚೆನ್ನಾಗಿ ಯಾರು ಮಾಡ್ಲಿಲ್ಲ. ಅದಕ್ಕೆ ಹಾಗೆ ಕಂಪೇರ್ ಮಾಡ್ಲಿಕ್ಕೆ ಹೋದ್ರೆ ಈ ಸಲ ತುಂಬಾ ಚಂದ ಮಾಡಿದ್ದಾರೆ. ಮತ್ತೆ ಎಲ್ಲ ನೋಡ್ಲೇಬೇಕಾದಂತ ಒಂದು ಲೈಟಿಂಗ್ಸ್ ಎಲ್ಲ ತುಂಬಾ ತುಂಬಾ ಚಂದಾಗಿದೆ. ಮತ್ತೆ ಅರೇಂಜ್ಮೆಂಟ್ ಕೂಡ ತುಂಬಾ ಚಂದಾಗಿ ಇದಾಗಿದೆ. ಹಾಗೆ ತೊಕ್ಕೊಟ್ಟು ಈ ಪರಿಸರದಲ್ಲಿ ಮತ್ತೆ ಮಂಗಳೂರಲ್ಲಿ ಬರ್ಬೋದು. ಒಂದು ಯಾವುದಕ್ಕೆ ನಾವೀಗ ಒಂದು ಹಣ ಕೊಡ್ತೇವೆ ಅದು ವರ್ತ್ ಇದೆ. ಇಲ್ಲಿ ಬಂದ್ರೆ ಒಳ್ಳೇದು, ಒಳ್ಳೇದು, ಒಳ್ಳೆ ತುಂಬಾ ಚೆನ್ನಾಗಿದೆ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಬಂದೇವೆ. ನಾನು ನನ್ನ ಜೋಕುಲು ಮಕ್ಕಳು ಕೂಡ ಇದ್ದಾರೆ ಈಗ. ತುಂಬಾ ಚೆನ್ನಾಗಿದೆ, ಅದು ತುಂಬಾ ಚೆನ್ನಾಗಿದೆ. ಖುಷಿ ಆಯ್ತು, ಖುಷಿ ಆಯ್ತು, ಸತ್ಯ ಖುಷಿ ಆಯ್ತು, ಒಳ್ಳೇದಿದೆ. ಇಲ್ಲ ಇಲ್ಲ, ಬೋರ್ ಅಂತ ಏನಿಲ್ಲ. ತುಂಬಾ ಖುಷಿಯಾಗಿದೆ. ಇಲ್ಲಿ ಬಂದ ನಂತರ ಇದನ್ನ ನೋಡಿದ್ರೆ ಈ ಫುಲ್ ಡೆಕೋರೇಷನ್ ನೋಡೋಕೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ವರ್ಕ್ ಡ್ರೆಸ್ ಅದು ಇದೆಲ್ಲ ಇಲ್ಲಿ ಬರುವಾಗ ಸ್ವಲ್ಪ ಫೀಲ್ ಒಳ್ಳೇದಾಗ್ತದೆ. ಫಸ್ಟ್ ಟೈಮ್. ಇದಕ್ಕಿಂತ ಮುಂಚೆ ಬೇರೆ ಎಕ್ಸಿಬಿಷನ್ ಬಂದು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದು. ಆದ್ರೆ ಬಾಕಿ ಕಡೆ ಕಂಪೇರ್ ಮಾಡಿದ್ರೆ ಇದು ಒಳ್ಳೇದಾಗಿದೆ, ತುಂಬಾ ಚೆಂದಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿ.
ಎಲ್ಲಿಂದ ಬಂದ್ರಿ? ಗೊತ್ತಾರೆ.
ಕುತ್ತಾರ್.
ಫ್ಯಾಮಿಲಿ ಒಟ್ಟಿಗೆ ಬಂದ್ರಾ?
खुश लगा है, ठीक है। ತೊಕ್ಕೊಟ್ಟು में कल्ला में आया है ना।
ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ, ಒಳ್ಳೆ ಇದುಂಟು, ತುಂಬ ಚೆನ್ನಾಗಿ ಉಂಟು ಎಲ್ಲ. ಮತ್ತು ಒಳ್ಳೆ ಖುಷಿಯಾಗಿದೆ ಫ್ಯಾಮಿಲಿ ಒಟ್ಟಿಗೆ ಎಲ್ಲ ಬರುವಾಗ. ಮತ್ತು ಒಳ್ಳೆ ಇದುಂಟು, ಈ ಸಲದ್ದು ಒಳ್ಳೆ ಎಕ್ಸಿಬಿಷನ್ ಒಳ್ಳೆ ಇದಾಗಿದೆ ಇಲ್ಲಿ. ಬಂದಿದ್ದೇವೆ ಮೊದಲು, ಇದಕ್ಕಿಂತ ಮೊದಲೆಲ್ಲ ಇದ್ದು, ಆದರೆ ಇಷ್ಟು ಒಂದು ಡೆಕೋರೇಷನ್ ಇರಲಿಲ್ಲ. ಈ ಸಾರಿ ಒಳ್ಳೆ ತುಂಬ ಕಲರ್ಫುಲ್ ಆಗಿದೆ ಎಲ್ಲ. ಒಳ್ಳೆ ತುಂಬ ಖುಷಿಯಾಗಿದೆ ನೋಡುವಾಗ. ನೋಡುವ ಎಂಟ್ರೆನ್ಸ್ ಎಲ್ಲ ಒಳ್ಳೆ ಡಿಸೈನ್ ಮಾಡಿ ಎಲ್ಲ ಒಳ್ಳೆ ಇದು ಮಾಡಿದ್ದಾರೆ. ಇನ್ನೊಮ್ಮೆ ಬರಬೇಕಂತ, ಫ್ಯಾಮಿಲಿ ಒಟ್ಟಿಗೆ ಬರಬೇಕಂತ ಅನಿಸ್ತಾ ಇದೆ. ಏನೋ ಫ್ರೆಂಡ್ಸ್ ಸರ್ಕಲ್ ಮಾತ್ರ ಒಳ್ಳೆ ಖುಷಿಯಾಗಿದೆ.